ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ಒಂದು ಶತಮಾನದ ಅರ್ಥಪೂರ್ಣ ಅಸ್ತಿತ್ವವನ್ನು ಪೂರೈಸಿದೆ ಅಂದರೆ ಅದು ಬಹಳ ಸಂತೋಷದ ವಿಷಯ. 100 ವರ್ಷಗಳ ಅವಿಚ್ಛಿನ್ನ ಯಾತ್ರೆ ಸಾಧಾರಣ ಸಾಧನೆಯಲ್ಲ. ರಾಷ್ಟ್ರಪ್ರೇಮ, ಶಿಸ್ತು, ಸಮಾಜ ಸೇವೆ ಈ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಸನಾತನ ಹಿಂದೂ ಸಂಸ್ಕೃತಿಯ ಬಗ್ಗೆ ಅಭಿಮಾನ, ಇಂತಹ ಉದಾತ್ತ ಉದ್ದೇಶಗಳ ಮೂಲಕ ಸಂಘವು ದೇಶದ ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಬದುಕನ್ನು ರೂಪಿಸ್ತಾ ಬಂದಿದೆ. ವಿಧ ವಿಧ ಕುಲಗಳು, ಮತಗಳು ಮತ್ತು ಭಾಷೆಗಳ ನಡುವೆ ಭಾರತೀಯತೆ ಎಂಬ ಧ್ವಜದ ಕೆಳಗೆ ಎಲ್ಲರನ್ನೂ ಒಟ್ಟುಗೂಡಿಸುವುದು ಬಹಳ ಕಷ್ಟ. ಅಂತಹ ಕಷ್ಟತರ ಕಾರ್ಯವನ್ನು ಸಂಘವು ಅವಿರತವಾಗಿ ನಡೆಸಿಕೊಂಡು ಬಂದಿದೆ. ನಮ್ಮ ದೇಶವು ಹೊಸ ರೀತಿಯ ಸವಾಲುಗಳನ್ನು ಎದುರಿಸ್ತಾ ಇದೆ. ಇಂತಹ ಸನ್ನಿವೇಶದಲ್ಲಿ ಸಂಘದಂತಹ ಸಂಸ್ಥೆಗಳ ಜವಾಬ್ದಾರಿಯು ಇನ್ನೂ ಹೆಚ್ಚಾಗ್ತಾ ಇದೆ. ಸ್ವಧರ್ಮ ಸ್ವದೇಶಗಳ ಬಗ್ಗೆ ಅಭಿಮಾನ, ಸಾಮಾಜಿಕ ಜವಾಬ್ದಾರಿ, ಸಾಮರಸ್ಯ ಮತ್ತು ಆತ್ಮವಿಶ್ವಾಸ ಇವುಗಳನ್ನು ಉಳಿಸಿ ಬೆಳೆಸಬೇಕಾಗಿದೆ. 100 ವರ್ಷಗಳ ಅನುಪಮವಾದ ಇತಿಹಾಸವನ್ನು ಹೊಂದಿರುವ ಸಂಘವು ಇನ್ನು ಮುಂದೆಯೂ ತನ್ನ ಧ್ಯೇಯೋದ್ದೇಶಗಳನ್ನು ಜಾಗತಿಕ ಮಟ್ಟದಲ್ಲಿ ಯಶಸ್ವಿಯಾಗಿ ನಿರ್ಮಿಸಲಿ. ಸಂಘದ ಓಜಸ್ಸು ತೇಜಸ್ಸು ಇತೋಪ್ಯಾತಿಶಯವಾಗಿ ಬೆಳಗಲಿ ಎಂದು ಸರ್ವಧರ್ಮ ಸಮನ್ವಯ ಮೂರ್ತಿಯಾಗಿರುವ ಭಗವಾನ್ ದತ್ತಾತ್ರೇಯನನ್ನು ನಾವು ಪ್ರಾರ್ಥಿಸ್ತಾ ಇದ್ದೀವಿ. ವಂದೇ ಮಾತರಂ. ಭಾರತ ಮಾತಾ ಕಿ ಜೈ. ಜೈ ಗುರುದತ್ತ.